ಪ್ರಾರಂಭ. ಈ ಕಾರ್ಯಕ್ರಮದ ಪ್ರಾರಂಭವು ಧರ್ಮಧ್ವಜ ಹಾರುವುದರ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗ್ತದೆ. ಈ ಕಾರ್ಯಕ್ರಮವನ್ನು ಪೂಜ್ಯ ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮಿ.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರುವೇ ಸತ್ಕ್ರಿಯೆಯ ಆಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವಿತ್ತು ರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪ ತರುವೆ ಸಜ್ಜನ ಮಾನೋ ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗು. ದೇಶಿಕನೇ ಅನುಭವ ಉಲ್ಲಾಸಕನೇ ಸಂಕಲ್ಪ ನಾಶಕನೇ ಆಣ ವಾದಿತ್ರೈ ಮಲದು ನೀರಾಸಕನೇ ಎನಗೆ ಕೃಪೆಯಾಗು. ಹಲವು ಮಾತೇನು ನೀನು ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು ಕುರುಡಂಗೆ ಕಣ್ಣು ಬಹುದು ನಿಮ್ಮಲುಮೆಯಂದರಿದೆ ನೈ ಗುರುವೇ ಕೃಪೆಯಾಗು.
ವೇದಮೂರ್ತಿ ಜ್ಞಾನ ಜ್ಯೋತಿ ಗುರುವೇ ಮಲ್ಲಿಕಾರ್ಜುನ, ಬೋಧರೂಪ ಮಹಾಯೋಗಿ ಗುರುವೇ ಮಲ್ಲಿಕಾರ್ಜುನ. ಗುರುವೇ ತಾಯಿ ಗುರುವೇ ತಂದೆ ಗುರುವೇ ಬಂಧು ಬಳಗವು, ಗುರುವೇ ದೈವ ಗುರುವೇ ಸರ್ವ ಪರಮ ಶಾಂತಿ ಧಾಮವು. ಸತ್ತು ಚಿತ್ತು ನಿತ್ಯ ಸುಖದ ಪೂರ್ಣ ರೂಪ ಬ್ರಹ್ಮವೇ, ನಿತ್ಯ ಪೂಜ್ಯನಾದ ಗುರುವೇ ಆತ್ಮಲೀಲೆಗೈಯುವೆ. ಜಾಗ್ರ ಸ್ವಪ್ನ ಸುಪ್ತಿಗಳಲ್ಲಿ ಸಾಕ್ಷಿ ಪ್ರತ್ಯಗಾತ್ಮನೇ, ಜಾಗ್ರನಾಗು ಏಳು ಎಂದು ಹೇಳುವ ದೇವನೇ. ಭವದ ಬಾಧೆ ಬಿಡಿಸಿದಂಥ ಗುರುವೇ ಲಿಂಗ ಜಂಗಮ, ಭುವ ಪೂಜ್ಯ ಗುರುವಿಗೆ ನಿರುತ ಭಕ್ತಿ ಹೃದಯ ತುಂಬಿ ಜ್ಞಾನ ಜ್ಯೋತಿ ಬೆಳಗುವೆ. ವೇದ ಮೂರ್ತಿ ಜ್ಞಾನ ಜ್ಯೋತಿ ಗುರುವೇ ಮಲ್ಲಿಕಾರ್ಜುನ, ಬೋಧರೂಪ ಮಹಾಯೋಗಿ ಗುರುವೇ ಮಲ್ಲಿಕಾರ್ಜುನ. ಗುರುನ ರೂಪ ಮಹಾಯೋಗಿ ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ.
ಈಗ ಡಾಕ್ಟರ್ ಶ್ರದ್ಧಾನಂದ ಅಪ್ಪಗಳವರಿಂದ ಧ್ವಜಾರೋಹಣ.
ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರುಮಲ್ಲಿಕಾರ್ಜುನರ Jnanayogashramaವು. ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರುಮಲ್ಲಿಕಾರ್ಜುನರ Jnanayogashramaವು. ಹಸಿರು ಭಕ್ತಿಯ ಹೊತ್ತು, ಹಸಿರು ಹೊದಿಕೆಯ ಹೊತ್ತು, ಸಿರಿದೇವಿ ಬಂದಿಹಳು ಅಪ್ಪಗಳ ದರ್ಶನಕ್ಕೆ ಭಕ್ತಿಯಿಂ ನಿಂದಿಹಳು. ಬರುವಾಗ ಆ ಶಿವನ ಸಂದೇಶ ತಂದಿಹಳು, ಹಣ್ಣು ಪತ್ರಿಯನು ಹೊದ್ದು ನಿಂದಿಹಳು. ಅರುವಿನಲಿ ಅರಳಿದೆ Jnanayogashrama, ತಿಳಿವಿ ನಿಂ ತುಂಬಿದೆ ಪುಣ್ಯಾಶ್ರಮ. ಬೆಳಗನುಂಡಿದೆ ಮಲ್ಲಿಕಾರ್ಜುನ ಧಾಮ, ತುಂಬಿಹುದು ಎಲ್ಲೆಡೆಗೆ ಅಲೌಕಿಕ ಪ್ರೇಮ. ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರುಮಲ್ಲಿಕಾರ್ಜುನರ Jnanayogashramaವು. ಜ್ಞಾನನೇ ಸರನಲ್ಲಿ ಹಗರಿಳರು ಬೆಳಗುವುದು, ಮನದ ಅಂಧತೆಯನ್ನು ಸಂಪೂರ್ಣ ಕಳೆಯುವನು. ಸಮತೆ ತುಂಬಿದ ಅವನ ಸಮ್ಯಕ್ ಕಿರಣ, ಬಂದು ಭಕುತರಿಗೆಲ್ಲ ತರುವರು ಶಿವಸ್ಮರಣ. ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರುಮಲ್ಲಿಕಾರ್ಜುನರ Jnanayogashramaವು. ಆಶ್ರಮದ ಅಣುವಿನಲ್ಲಿ ಅನುರಾಗ ತುಂಬಿಹುದು, ಕಾಣುವ ಹಸುರೆಲ್ಲ ಬ್ರಹ್ಮನನೇ ಉಸಿರುವುದು. ಚೆಲ್ಲಿಹುದು ನಿಜ ಮುಕ್ತಿ ಆಶ್ರಮದ ತುಂಬೆಲ್ಲ, ಒಮ್ಮೆಯಾದರೂ ಬಂದೆ ನೋಡಿ ನೀವೆಲ್ಲ. ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರುಮಲ್ಲಿಕಾರ್ಜುನರ Jnanayogashramaವು. ಗುರುಮಲ್ಲಿಕಾರ್ಜುನರ Jnanayogashramaವು. ಆಶ್ರಮವ ಕಂಡು ತನು ಕಳೆಗೊಂಡಿತು, ಚೇತನವನುಂಡು ಮನ ಚಿಗುರೊಡೆಯಿತು. ಬ್ರಹ್ಮವನು ಉಂಡು ಬಾಯ್ ಮೂಕಾಯಿತು, ನೆಮ್ಮದಿಯ ಈ ಬದುಕು ಅರಳಿ ನಿಂತು. ಭೂಲೋಕದಲ್ಲಿರುವ ಭಗವಂತನ ತಾಣ, ನರನು ಹರನಾಗುವ ಶಾಂತಿಧಾಮ.
ಕಾಣುವ ಹಸಿರಿನಲ್ಲಿ ಅಪ್ಪಗಳ ಉಸಿರಿದೆ, ಒಂದೊಂದು ಕಣದಲ್ಲೂ ಅಮೃತವು ತುಂಬಿದೆ. ಕಾಣುವುದು ನೋಡಲ್ಲಿ ಧರ್ಮದ ಗರವು, ಗುರು ಮಲ್ಲಿಕಾರ್ಜುನರ Jnanayogashrama, ಗುರು ಮಲ್ಲಿಕಾರ್ಜುನರ Jnanayogashrama. ಭೂಲೋಕದಲ್ಲಿರುವ ಭಗವಂತನ ತಾಣ, ನರನೋಹರನಾಗುವ ಶಾಂತಿಯ ಧಾಮ. ಕಾಣುವ ಹಸಿರಿನಲ್ಲಿ ಅಪ್ಪಗಳೇ ಉಸಿರಿದೆ, ಒಂದೊಂದು ಕಣದಲ್ಲೂ ಅಮೃತವು ತುಂಬಿದೆ. ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರು ಮಲ್ಲಿಕಾರ್ಜುನರ Jnanayogashrama, ಗುರು ಮಲ್ಲಿಕಾರ್ಜುನರ Jnanayogashrama. ಆಶ್ರಮದ ತುಂಬೆಲ್ಲ ಅಪ್ಪಗಳೇ ತುಂಬಿವರು, ಹೂವಾಗಿ ಅರಳುವರು, ಹಣ್ಣಾಗಿ ಫಲಿಸುವರು. ಈ ಪುಣ್ಯ ಭೂಮಿಯಲ್ಲಿ ಪ್ರಣವನೇ ತುಂಬಿಹರು, ಬಂದು ಭಕ್ತರ ಹೃದಯ ಮಂದಿರಕ್ಕೆ ಇಳಿಯುವುದು. ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರು ಮಲ್ಲಿಕಾರ್ಜುನರ Jnanayogashrama, ಗುರು ಮಲ್ಲಿಕಾರ್ಜುನರ Jnanayogashrama. ಓ ಎಲ್ಲ ಬಂಧುಗಳೇ ಆಶ್ರಮಕ್ಕೆ ಬನ್ನಿ, ಬರುವಾಗ ಮೈಮನವ ಮಡಿ ಮಾಡಿ ತನ್ನಿ. ಓ ಎಲ್ಲ ಬಂಧುಗಳೇ ಆಶ್ರಮಕ್ಕೆ ಬನ್ನಿ, ಬರುವಾಗ ಮೈಮನವ ಮಡಿ ಮಾಡಿ ತನ್ನಿ. ಆಶ್ರಮದ ಪರಿಸರದಿ ಕಳೆಯಿರಿ ಅರಗಳಿಗೆ, ತಾನಾಗಿ ಬರುವುದು ಕೈವಲ್ಯ ನಿಮ್ಮೆಡೆಗೆ, ತಾನಾಗಿ ಬರುವುದು ಕೈವಲ್ಯ ನಿಮ್ಮಡಿಗೆ. ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರು ಮಲ್ಲಿಕಾರ್ಜುನರ Jnanayogashrama. ಕಾಣುವುದು ನೋಡಲ್ಲಿ, ಕಾಣುವುದು ನೋಡಲ್ಲಿ ಧರ್ಮದಾಗರವು, ಗುರು ಮಲ್ಲಿಕಾರ್ಜುನರ Jnanayogashrama, ಗುರು ಮಲ್ಲಿಕಾರ್ಜುನರ Jnanayogashrama. ಜಯ ಮಂಗಲಂ ಜಯ ನಮಃ ಪರಮಾತ್ಮನೇ ಶಿವ ಹರ ಹರ ಮಹಾದೇವ್. ಸದ್ಗುರು ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ್ ಕಿ ಜಯ. ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ ಜಯ. ಸದ್ಗುರು ಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.